ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ 50 ವರ್ಷದ ಅಂಗವಾಗಿ ನಡೆದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಶಿಸ್ತಿನ ಸಿಪಾಯಿಗಳ ಸಮಕ್ಷಮದಲ್ಲಿ ಯಶಸ್ವಿಯಾಗಿ ನಡೆದ ಪದಕ ಪ್ರದಾನ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ KSRP 12ನೇ ಪಡೆಯ ಕವಾಯತು ಪಥಸಂಚಲನ ಮಾಡಿ ಎಲ್ಲ ಉನ್ನತ ಅಧಿಕಾರಿಗಳಿಗೆ ಸ್ವಾಗತ ಕೋರಿದ ಮೀಸಲು ಪೊಲೀಸ್ ಸಿಬ್ಬಂದಿ ಪಡೆ. ತಾಲೂಕಿನ ಕ್ಯಾಮೇನಹಳ್ಳಿ ಪಂಚಾಯಿತಿಯ ತುಂಗನಹಳ್ಳಿ ಗ್ರಾಮದ ಬಳಿ ನಿರ್ಮಾಣವಾಗಿರುವ ಬೃಹತ್ KSRP ಪೊಲೀಸ್ 12ನೇ ಪಡೆಯ ಮೈದಾನದಲ್ಲಿ ಏರ್ಪಡಿಸಿದ್ದ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ 50 ವರ್ಷದ ಅಂಗವಾಗಿ ನಡೆದ ಸುವರ್ಣ ಮಹೋತ್ಸವದ ಪದಕ ಪ್ರದಾನ ಕಾರ್ಯಕ್ರಮ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮುಖ್ಯ ಕಮಾಂಡೆಂಟ್ ಅಂಜಾ ಹುಸೇನ್, ಪೊಲೀಸ್ ಸಿಬ್ಬಂದಿಗಳೆಂದರೆ ವರ್ಷದ 350 ದಿನಗಳಲ್ಲಿ 24 ಗಂಟೆಯೂ ಕೂಡ ಕೆಲಸ ಮಾಡುವ ದೇಶದ ಗಡಿ ಕಾಯುವ ಸೈನಿಕರು ಎಷ್ಟು ಮುಖ್ಯವೋ, ದೇಶದ ಒಳಗಡೆ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಅಧಿಕಾರಿಗಳು ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಯು ತಮ್ಮ ಮಕ್ಕಳಿಗೆ ಅತಿ ಹೆಚ್ಚು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ. ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಗಳಲ್ಲಿ ಭಾಗವಹಿಸುವಂತೆ ಮಕ್ಕಳಲ್ಲಿ ಆಸಕ್ತಿ ತುಂಬಬೇಕು. ಮಕ್ಕಳು ಎಲ್ಲ ವಿಧದಲ್ಲೂ ಮುಂದೆ ಬರಬೇಕು. ಹೆತ್ತ ತಂದೆ ತಾಯಿಗಳಿಗೆ ಮಕ್ಕಳ ಏಳಿಗೆಯೇ ಮುಖ್ಯ. ಪೊಲೀಸ್ ಅಧಿಕಾರಿಗಳು ಮಾತ್ರವಲ್ಲ, ಪ್ರತಿಯೊಬ್ಬ ತಂದೆ ತಾಯಿಯ ಜವಾಬ್ದಾರಿ ಇದೇ ಆಗಿರುತ್ತದೆ ಎಂದು 50ನೇ ವರ್ಷದ ಸುವರ್ಣ ಮಹೋತ್ಸವದ ಶುಭಾಶಯಗಳನ್ನು ತಮ್ಮ ಮೀಸಲು ಪಡೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ತಿಳಿಸಿದರು. 50 ವರ್ಷದ ಅಂಗವಾಗಿ ನಡೆದ ಸುವರ್ಣ ಮಹೋತ್ಸವದ ಪದಕ ಪ್ರದಾನ ಸಮಾರಂಭದಲ್ಲಿ ಅಂಜಾ ಹುಸೇನ್ ಮುಖ್ಯ ಕಮಾಂಡೆಂಟ್ ಅವರು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ಪದಕ ಪ್ರದಾನ ಹಾಗೂ ಕರ್ತವ್ಯ ಕೂಟದ ಪ್ರಶಂಸಾ ಪತ್ರ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಮಹಮ್ಮದ್ ರಫಿ ಬಾಷಾ, ಉಪ ಆಯುಕ್ತರು, ವಾಣಿಜ್ಯ ತೆರಿಗೆಗಳ ಇಲಾಖೆ, ಕರ್ನಾಟಕ ಸರ್ಕಾರ ಮತ್ತು ಅಬ್ದುಲ್ ಖಾದರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ತುಮಕೂರು ಜಿಲ್ಲೆ, 12ನೇ ಪಡೆ KSRP Tumakuru, ಸಹಾಯಕ commandant Naveen Kumar, Ayesha, forest officer Raghunandan ಸೇರಿದಂತೆ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Harish Babu BH, Karnataka public news, Koratagere.
ಕುಟುಂಬದ ಕಡೆ ಕೂಡ ನಾವು ಗಮನ ಹರಿಸಬೇಕಾಗತ್ತೆ. ಈ ಇಲಾಖೆಯಲ್ಲಿ ಇರುತ್ತೆ ಕಷ್ಟ, ನಾವು ಎಲ್ಲ ಗೊತ್ತಿದ್ದೇ ಬರ್ತೀವಿ. ಈ ಇಲಾಖೆ ಹೇಗಿದೆ ಅಂತ ಗೊತ್ತಿದ್ದೇ ಬರ್ತೀವಿ. ಹಾಗಾಗಿ ನಾವು ಇಲಾಖೆ ಕೂಡ ಸಮತೋಲನ ಕಾಪಾಡಬೇಕಾಗತ್ತೆ. ಇಲಾಖೆ ಮತ್ತು ಕುಟುಂಬದ ನಡುವೆ ಯಾವುದನ್ನು ಕಡೆಗಣಿಸೋಕ್ಕಾಗಲ್ಲ. ಅದು ಒಂದು ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ ಆ ವಿಚಾರ ಕೂಡ. ಮತ್ತು ಮಕ್ಕಳು ವಿದ್ಯಾಭ್ಯಾಸ, ಅದನ್ನು ಯಾವುದೇ ಕಾರಣಕ್ಕೂ ನಾವೆಲ್ಲ ಮಾಡೋದು ನಮ್ಮ ಮುಂದಿನ ಪೀಳಿಗೆಗಾಗಿ. ಅದನ್ನು ಕೂಡ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸರಿ ಒಳ್ಳೆ ಗಮನ ಕೊಡಬೇಕು. ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ತಾ ಇದೆಯಾ, ಒಳ್ಳೆ ಶಾಲೆ ಇದೆಯಾ, ಅಂತ ಮನೆಯಲ್ಲೂ ಕೂಡ ಸ್ವಲ್ಪ ಗಮನಿಸಬೇಕಾಗತ್ತೆ. ಬರೀ ಶಾಲೆಗೆ ಕಳಿಸಿದ ಮಾತ್ರಕ್ಕೆ ಆಗೋಗ್ಬಿಡೋದಿಲ್ಲ. ಮನೆಯಲ್ಲಿ ಅವರು ಹೇಗಿದ್ದಾರೆ, ಅವರ ಪ್ರೋಗ್ರೆಸ್ ಚೆನ್ನಾಗಿದೆಯಾ, ಸ್ಟಡೀಸಲ್ಲಿ ಫಾಲೋ ಮಾಡ್ತಾ ಇದ್ದಾರೆ ಸರಿಯಾಗಿ, ಅವರ ಸಬ್ಜೆಕ್ಟ್ಸ್ ಎಲ್ಲ ಸ್ವಲ್ಪ ಗಮನಿಸಬೇಕಾಗತ್ತೆ. ಅವರ ಬೇರೆ ಯಾವುದಾದ್ರೂ ಅವರಿಗೆ ಆಸಕ್ತಿ ಇದ್ದಲ್ಲಿ, ಬರೀ ವಿದ್ಯಾಭ್ಯಾಸ ಅಂತ ಅಲ್ಲ, ವಿದ್ಯಾಭ್ಯಾಸನೂ ಬೇಕಾಗುತ್ತೆ, ಜೊತೆಲಿ ಕ್ರೀಡೆಯಲ್ಲಿ ಅಥವಾ ಬೇರೆ ಚಟುವಟಿಕೆಗಳಲ್ಲಿ ಯಾರಾದ್ರು ಜಾಸ್ತಿ ಆಸಕ್ತಿ ಇದ್ದರೆ ಆ ಆಸಕ್ತಿಯಲ್ಲೂ ಕೂಡ ಕೆಲವು ಜನ ಸ್ವಿಮ್ಮಿಂಗ್ ಇರ್ಬೋದು, ಮಕ್ಕಳು ಸ್ವಿಮ್ಮಿಂಗ್ ಆಸಕ್ತಿ ಇರ್ಬೋದು, ಸ್ವಿಮ್ಮಿಂಗಲ್ಲಿ ಚೆನ್ನಾಗಿರ್ಬೋದು, ಕೆಲವು ಜನ ಶೂಟಿಂಗಲ್ಲಿ ಇರ್ಬೋದು. ಅವರಿಗೆ ಅದೇ ಒಂದು ಕ್ಷೇತ್ರದಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡುವಂಥ ಒಂದು ನಾವು ಒಂದು ನಡೆ ಕೂಡ ಮಾಡಬೇಕಾಗತ್ತೆ. ಅವರ ಯಾವ್ದು ಆಸಕ್ತಿ ಇದೆ ಅದನ್ನ ಯಾವುದೇ ಒತ್ತಡ ಇಲ್ಲದೆ, ಇದೇ ಆಗಬೇಕು, ಡಾಕ್ಟ್ರೇ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಯಾವುದೇ ಒತ್ತಡ ಇಲ್ಲದೆ ಅವರ ಆಸಕ್ತಿಗಳನ್ನು ಕೂಡ ನಾವು ಪರಿಗಣಿಸಿ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಹಾಗೆ ಮತ್ತೊಮ್ಮೆ ನಮ್ಮ ಈ ಇಲಾಖೆ ತುಂಬ ಶಿಸ್ತಿಗೆ ಹೆಸರಾದ ಇಲಾಖೆ. ಅದರಲ್ಲೂ ನಮ್ಮ ಹಮ್ಜಾ ಹುಸೇನ್ ಸಾಹೇಬರು ಎಲ್ಲಿ ಹೋಗ್ತಾರೆ ಅಲ್ಲಿ ಏನಾದರೂ ಸ್ವಲ್ಪ ಮಾಡ್ತಾರೆ, ಏನಾದರೂ ಸ್ವಲ್ಪ ಅಲ್ಲ, ಏನು ಬೇಕೋ ಎಲ್ಲ ಮಾಡ್ತಾರೆ. ಆ ಒಂದು ಅವ್ರು ಹೋಗೋ ಸ್ಥಳದಲ್ಲಿ, ಆ ಹೋಗೋ ಒಂದು ವಿಭಾಗಕ್ಕೆ ಏನು ಅವಶ್ಯಕತೆ ಇದೆಯೋ ಎಲ್ಲ ಅವರು ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಮುಂಚೆ ಇಂಟೆಲಿಜೆನ್ಸ್ ಅಲ್ಲಿದ್ದರು, ಆಗ BDDS ಅಲ್ಲಿದ್ದರು, ಅಲ್ಲಿ ಕೂಡ ಸಾಕಷ್ಟು ಪ್ರೋಗ್ರೆಸ್ ಮಾಡಿದ್ದಾರೆ.
ಪೊಲೀಸ್ನ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ 12ನೇ ಪಡೆ ಕೊರಟಗೆರೆಯ ತುಂಬಗನಹಳ್ಳಿಯ ಈ ಆವರಣದಲ್ಲಿ ಸ್ಥಾಪಿತಗೊಂಡು ಈಗಾಗಲೇ ಹಲವಾರು ವರ್ಷಗಳು ಕಳೆದಿವೆ. ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯುತ್ತಿರುವ ಈ ಪಡೆ ಸದಾ ಚಿಲುಮೆಯಂತೆ ಉತ್ಸುಕತೆಯಿಂದ, ಮತ್ತೆ ಇನ್ನೊಂದು ವಿಶೇಷವಾದ ಸಾಧನೆ ನಮ್ಮ ಪಡೆಯಲ್ಲೇನಾಗಿದೆ, ನಾವೆಲ್ಲ ಸೇರಿ ಏನು ಶ್ರಮ ಪಟ್ವಿ, ಅದರಿಂದಾಗಿ ಇಡೀ ಕರ್ನಾಟಕ ರಾಜ್ಯ ಪೊಲೀಸ್ನಲ್ಲಿ ನಮ್ಮ ಪಡೆ ದೈಹಿಕ ಸಾಮರ್ಥ್ಯದಲ್ಲಿ, ಆರೋಗ್ಯದಲ್ಲಿ, BMI body mass index ಈ ಪ್ರಕಾರದ ಒಂದು ತೂಕದ ಸರಿಸಮಾನತೆಯಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ನಲ್ಲಿ ಮುಂಚೂಣಿಯಲ್ಲಿ ಇದೆ. ಇದಕ್ಕೆ ನಾವೆಲ್ಲರೂ ಕಾರಣರಾಗಿದ್ದೇವೆ. ನಾವು ನೀವು ಎಲ್ಲ ಶ್ರಮ ಪಟ್ಟಿದ್ದು, ಯೋಗ ಮಾಡಿದ್ದು, ಮತ್ತೆ ರಘುನಂದನ್ ಅವರು, ಮತ್ತೆ ನಮ್ಮ ಎಲ್ಲ ಇನ್ಸ್ಟ್ರಕ್ಟರ್ಸು, ಎಲ್ಲ ಆಫೀಸರ್ಸು ಇದಕ್ಕೆ ಶ್ರಮ ಪಟ್ಟಿದ್ದೇವೆ. ಹಾಗೆ ಇದಕ್ಕೆ ಒತ್ತಾಸೆಯನ್ನ ಕೊಟ್ಟಿದ್ದು, ಇದಕ್ಕೆ ನಮಗೆ ಸ್ಫೂರ್ತಿಯನ್ನು ತುಂಬಿದ್ದು ನಮ್ಮ ADGP Shri Umesh Kumar ಸಾಹೇಬ್ರವರು. ಅವರ ಒಂದು ಮಾರ್ಗದರ್ಶನದಿಂದಾಗಿ ನಾವೆಲ್ಲ ಏನು ಕಾರ್ಯಪ್ರವೃತ್ತರಾದಿವಿ. ಇವತ್ತು ನಮ್ಮ ಪಡೆ 12ನೇ ಪಡೆ KSRP ಇಡೀ ಕರ್ನಾಟಕ ರಾಜ್ಯ ಪೊಲೀಸಲ್ಲಿ ದೈಹಿಕ ಸಾಮರ್ಥ್ಯದಲ್ಲಿ, ಆರೋಗ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತಿದೆ. ಇದಕ್ಕೂ ಸಹಿತ ನಾವೆಲ್ಲರೂ ಸಂತೋಷ ಪಡಬೇಕಾದಂಥ ವಿಷಯ. ನಾನು ಎಲ್ಲರಿಗೂ ಇದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸೊ ನಮ್ಮ ಪಡೆ ಕೇವಲ ತುಮಕೂರು, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ದೇಶಾದ್ಯಂತ ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ತಮಿಳುನಾಡು, ಕೇರಳ, ತೆಲಂಗಾಣ, ಬಿಹಾರ, ಹರಿಯಾಣ ಹೀಗೆ 6 ರಾಜ್ಯಗಳಲ್ಲಿ 2 ತಿಂಗಳು ಸತತವಾಗಿ ಕರ್ತವ್ಯವನ್ನು ನಿರ್ವಹಿಸಿ 2 ಕಂಪನಿಗಳು ನಮ್ಮ 12ನೇ ಪಡೆಯಿಂದ ಹೋಗಿತ್ತು. 2 ಕಂಪನಿ ಅಂದರೆ ಸರಿಸುಮಾರು 180ರಷ್ಟು ಸಂಖ್ಯೆಯ ಅಧಿಕಾರಿ ಸಿಬ್ಬಂದಿಗಳು. ರಾಷ್ಟ್ರ ಮಟ್ಟದಲ್ಲಿ KSRP Karnataka ರಾಜ್ಯ ಮೀಸಲು ಪೊಲೀಸ್, ಕರ್ನಾಟಕ ರಾಜ್ಯ ಪೊಲೀಸ್ನ ಬೆನ್ನೆಲುಬಾಗಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಕರ್ನಾಟಕ ರಾಜ್ಯ ಪೊಲೀಸ್ KSRPಯ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಕುಟುಂಬ, ಮನೆಯಿಂದ ಸುಮಾರು ತಿಂಗಳು ದೂರವಿದ್ದು, ರಾಜ್ಯದಿಂದ ದೂರವಿದ್ದು ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿ ಒಂದು ಸೇವಾಪರತೆ, ನಿಷ್ಠೆ, ವೃತ್ತಿಪರತೆ, ವೃತ್ತಿ ಕೌಶಲ್ಯತೆ ಹಾಗೂ ಧೈರ್ಯ ಸಾಹಸಗಳನ್ನ ನೀವು ಮೆರೆದು ನಮಗೆ ನಾವು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟು ಈ ಸಮಾಜ ತನ್ನನ್ನು ತಾನೇ ಗೌರವಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಲಿಕ್ಕೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.